ಮಾಡುವ ಜನಸಾಮಾನ್ಯರ ಬೀದಿಗೆ ತಳ್ಳಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಏರಿಕೆಯಾಗಿರುವ ಅಗತ್ಯ ವಸ್ತುಗಳ ಇಳಿಕೆ ಮಾಡಲೇಬೇಕು. ಹಾಲಿನ ದರವನ್ನು ರೈತರ ನೇರವಾಗಿ ನೀಡಲೇಬೇಕು. ಜನಸಾಮಾನ್ಯರ ಬದುಕನ್ನು ಬೀದಿಗೆ ತಳ್ಳಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ. ಆರ್ಥಿಕವಾಗಿ ಸಬಲರಾಗಲು ಜನಸಾಮಾನ್ಯರ ದಬ್ಬಾಳಿಕೆ ಮಾಡುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಏರಿಕೆಯಾಗಿರುವ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಮಾಡಲೇಬೇಕು. ಬೇಕೇ ಬೇಕು. ಬೇಸಿಗೆ ಬಿಸಿ ಬಿಸಿಲಲ್ಲಿ ಅಗತ್ಯ ವಸ್ತುಗಳಲ್ಲಿ ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಅಯ್ಯಯ್ಯೋ. ಜನಸಾಮಾನ್ಯರ ಪಾಲಿಗೆ ಮುಳುವಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಜನಸಾಮಾನ್ಯರ ಪಾಲಿಗೆ ಮುಳುವಾಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹೇಳಿ ಧಿಕ್ಕಾರ. ಅಯೋಗ್ಯ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನಸಾಮಾನ್ಯರ ಪಾಲಿಗೆ ಮುಳುವಾಗಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೊಡುಗೆ ಏರಿಕೆಯಾಗಿರುವ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಮಾಡಲೇಬೇಕು. ಏರಿಕೆ ಇರುವ ಹಾಲು ಉತ್ಪನ್ನಗಳ ಬೆಲೆಯನ್ನು ರೈತರಿಗೆ ನೇರವಾಗಿ ನೀಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ರೈತರನ್ನು ಭಿಕ್ಷೆ ಬೇಡುವಂತೆ ಮಾಡುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಉತ್ತಮವಾಗಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಕಂದ ಶಾಸಕರ ಬೂಟು ಮೆತ್ತುವ ಕಂದಾಯ ಅಧಿಕಾರಿಗೆ ಧಿಕ್ಕಾರ. ಸಾಮಾನ್ಯ ಮನೆಗೆ ಸ್ಪಂದಿಸದ ಕಂದಾಯ ಅಧಿಕಾರಿಗೆ ಧಿಕ್ಕಾರ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಕಂದಾಯ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬಡವರ ಬದುಕನ್ನು ಬೀದಿಗೆ ತಳ್ಳಿರುವ ಕಂದಾಯ ಅಧಿಕಾರಿಗೆ ಹೇಳಿ ಧಿಕ್ಕಾರ.
MLA ನಾವು ಆಯ್ಕೆ ಮಾಡಿರೋದು, ಅವನೇ ಆಯ್ಕೆ ಮಾಡಿರೋದಲ್ಲ. ಅವನಿಗೆಲ್ಲ ಒಂದ್ ಹೇಳ್ತೀನಿ ಕೇಳಿ ಮೇಡಮ್, ಅವ್ರಿಗಿರೋ ಮರ್ಯಾದೆ ಹೋರಾಟಗಾರರಿಗಿಲ್ವಾ? ಅಲ್ಲ, ಹೋರಾಟಗಾರರಿಗಿಲ್ವಾ? 1 ಅವರಿಂದ ಇದ್ದೀವಿ. ರಾಜೇಂದ್ರ ಅವ್ರಿಗೆ ನಾನು 10:45 ಫೋನ್ ಮಾಡಿದ್ದು, ನೋಡಪ್ಪ ಸುಮ್ಮನೆ ಬಿಸಿಲಲ್ಲಿ ಕಾಯೋದು ಬೇಡ ಬಾಪ ಅಂತ ಹೇಳಿ. ಆಯ್ತು ಬರ್ತೀನಿ ಅಂತ ಹೇಳಿದ್ನ. MLA meeting ಅನ್ನು ಅಷ್ಟು ಇಂಪಾರ್ಟೆಂಟಾ? ಯಾವತ್ತು ಜನಸಾಮಾನ್ಯ ಮೀಟಿಂಗ್ ಬಂದು ಕರೆದಿಲ್ಲ. ಪ್ರತಿ ಸರಿ ಹೇಳ್ತಾನೆ, ಅವ್ರ ಲಕ್ವ ಬರ್ಲಿ, ಅವ್ರಿಗೆ ಇದು ಬರ್ಲಿ, ಅವ್ರ ಕುಷ್ಠರೋಗ ಬರ್ಲಿ ಅಂತ. ಅಗತ್ಯ ವಸ್ತುಗಳನ್ನು ಏರಿಕೆ ಮಾಡುವ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜನಸಾಮಾನ್ಯರ ಬದುಕನ್ನು ಬೀದಿಗೆ ತಳ್ತಾ ಇದೆ. ಇವತ್ತು ದುಡಿಯುವ ಕೈಗೆ ಕೆಲಸ ಸಿಗ್ತಾ ಇಲ್ಲ, ರೈತರು ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ, ಮುದುಕರ ಒಂದು ಆರೋಗ್ಯ, ಉದ್ಯೋಗ ಇಲ್ಲದೆ ತತ್ತರಿಸಿರುವ ಜನಸಾಮಾನ್ಯರ ಬಗ್ಗೆ ಅನುಕಂಪ ಇಲ್ಲದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ಬೆಲೆ ಏರಿಕೆ ಮಾಡುವ ಮುಖಾಂತರ ಅವರು ಬೀದಿಗೆ ತಳ್ತಾ ಇದ್ದಾರೆ. ಇವತ್ತು ಅಗತ್ಯವಾದ ವಸ್ತುಗಳು ಅಂದ್ರೆ 900 ಔಷಧಿಗಳ ಬೆಲೆ ಏರಿಕೆ ಮಾಡಿದ್ದಾರೆ, ಹಾಲು ಉತ್ಪನ್ನಗಳ ಬೆಲೆನೂ ಏರಿಕೆ ಮಾಡಿದ್ದಾರೆ 4 ರೂಪಾಯಿ. ಅದು ನೇರವಾಗಿ ರೈತರಿಗನ ಕೊಡಬೇಕಲ್ಲ, ಆ ರೈತರಿಗೂ ಕೊಡ್ತಾ ಇಲ್ಲ. ಅವರೇ ತಿಂದು ತಿಂದು ತೇಗಿ ಹಾಳಾಗಿ ಹೋಗ್ತಾ ಇದ್ದಾರೆ. ಆದರೆ ಈ ಒಂದು ಬಡವರ ಶಾಪ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ತಪ್ಪುವಂತ ಕಾಲ ದೂರ ಇಲ್ಲ. ಅದರ ಜೊತೆಗೆ ಇವತ್ತು ಡೀಸೆಲ್, ಪೆಟ್ರೋಲ್ ಮತ್ತು ಅಡುಗೆ ಅನಿಲವನ್ನು ಏರಿಕೆ ಮಾಡುವ ಮುಖಾಂತರ ಜನಸಾಮಾನ್ಯರ ಬದುಕನ್ನು, ರೈತರ ಬದುಕನ್ನು ಬೀದಿಗೆ ತಳ್ತಾ ಇದ್ದಾರೆ. ಈ ಒಂದು ಶಾಪ ಆ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ತಟ್ಟಿಲ್ಲ. ಈ ಕೂಡಲೇ ಬೆಲೆ ನಿಯಂತ್ರಣಕ್ಕೆ ಒಂದು ವಿಶೇಷವಾದ ತಂಡವನ್ನು ಇಲ್ಲಿ ಕಾನೂನು ರಚನೆ ಮಾಡಬೇಕು. ಇಲ್ಲವಾದರೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತರ ಮತ್ತು ಕೂಲಿ ಕಾರ್ಮಿಕರ ತಾಕತ್ತು ಏನು ಅಂತೇಳಿ ತೋರಿಸಿಕೊಡುವ ಜೊತೆಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಮತ ಕೇಳಲು ಹಳ್ಳಿಗಳಿಗೆ ಬರುವಂತಹ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ರಾಜಕೀಯ ಪಕ್ಷಗಳಿಗೆ ಸಗಣಿ ಹಚ್ಚುವ ಚಳುವಳಿಯನ್ನು ಮಾಡಿ ಎಚ್ಚರಿಕೆ ನೀಡ್ತಾ ಇದ್ದಾರೆ.